ಚಿಕ್ಕಬಳ್ಳಾಪುರದ ಗುಡಿಬಂಡೆ ಪಟ್ಟಣದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಪದಾಧಿಕಾರಿ ಲಕ್ಷ್ಮೀನಾರಾಯಣ, ಸಂಘಟನೆಗಳು ಕಟ್ಟೋದು ಸುಲಭವಾದ ಮಾತಲ್ಲ. ಸಂಘಟನೆಗಳಿಂದ ಬಡವರು, ದಲಿತರು, ಭಾಷೆ, ಜಾತಿ, ಇತರ ಎಲ್ಲಾ ತರಹದ ಸಮಸ್ಯೆಗಳು ಸಂಘಟನೆಗಳಿಂದ ಬಗೆಹರಿಸಬಹುದು ಎಂದರು.
ಕಟ್ಟೋದು ಕಟ್ಟೋದಕ್ಕೆ ಒಂದು ತ್ಯಾಗ ಇರ್ಬೇಕಾಗತ್ತೆ, ಶ್ರಮ ಇರ್ಬೇಕಾಗತ್ತೆ, ಸೇವೆ ಇರ್ಬೇಕಾಗತ್ತೆ. ಸಂಘಟನೆಗಳು ಈ ದೇಶಕ್ಕೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಯಾಕೆ ಇವತ್ತು ಸಂಘಟನೆಗಳು ಕಟ್ಕೊಳ್ಬೇಕಾಗಿದೆ, ಯಾವ ಕಾರಣಕ್ಕೆ ಕಟ್ಕೋಬೇಕಾಗಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿದೆ. I A S ಅಧಿಕಾರಿಗಳು ಕೂಡ ಇವತ್ತು ಸಂಘಟನೆಗಳನ್ನ ಕಟ್ಕೊಂಡಿದ್ದಾರೆ, ಪೊಲೀಸ್ ಅವರು ಕೂಡ ಸಂಘಟನೆಗಳನ್ನ ಕಟ್ಕೊಂತ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರು ಕೂಡ ಅನಿಸ್ತಾ ಇದೆ, ನಮ್ಮ ಹಕ್ಕುಗಳಿಗೆ ಯಾವತ್ತೂ ಒಂದ್ ದಿವಸ ತೊಂದರೆ ಆಗತ್ತೆ, ಆದ್ರಿಂದ ನಾವು ಸಂಘಟಿತರಾಗಬೇಕು ಅಂತ. ಆ ನಿಟ್ಟಿನಲ್ಲಿ ಈ ದೇಶದ ಬ್ರೈನ್ ಅಂತೇಳಿ ನಾವು I A S ಗಳನ್ನ ಕರಿತೀವಿ, ಅವ್ರು ಕೂಡ ಇವತ್ತು ಸಂಘಟನೆಗಳು ಕಟ್ಕೊಂತ ಇದ್ದಾರೆ. ಆದ್ರೆ ನಾವು ನಮ್ಮ ಜನ ನಾವೆಲ್ಲರೂ ನಮ್ಮ ಹಕ್ಕುಗಳಿಗಾಗಿ, ಸಂವಿಧಾನಬದ್ಧವಾಗಿರುವಂತಹ ಹಕ್ಕುಗಳ ರಕ್ಷಣೆಗಾಗಿ ಇವತ್ತು ನಾವು ಸಂಘಟನೆಗಳನ್ನ ಕಟ್ಕೋಬೇಕಾಗಿದೆ. ಸಂಘಟನೆಗಳನ್ನ ಕಟ್ಟುವ ಮುಂಚೆ, ಕಟ್ಟುವ ಸಂದರ್ಭದಲ್ಲಿ, ಕಟ್ಟಿದ ನಂತರ ನಮ್ಮ ಗುರಿಗಳೇನು ಅನ್ನೋಂಥದ್ದನ್ನು ಕೂಡ ನಾವು ಒಂದು ನಿರ್ದಿಷ್ಟವಾದ ಗುರಿಗಳನ್ನು ನಾವು ಕೂಡ ಹೊಂದ್ಕೊಂಡಿರ್ಬೇಕಾಗತ್ತೆ. ಸಂಘಟನೆಗಳು ಕಟ್ಕೊಂಡ ತಕ್ಷಣ ಯಾವುದೋ ಒಂದು ರಾಜಕೀಯ ನಾಯಕರುಗಳ ಹಿಂಬಾಲಕರಾಗಿರೋದು ದೊಡ್ಡ ಮಾತಲ್ಲ, ಅದು ಅದರಿಂದ ಏನು ದೊಡ್ಡ ಪ್ರಯೋಜನ ಆಗೋದಿಲ್ಲ. ನಾವು ಹಲವಾರು ಕ್ರಾಂತಿಕಾರಿ ಸಂಘಟನೆಗಳಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ಲಾಭಗಳೇನು, ನಷ್ಟಗಳೇನು ಅಂತ ಹೇಳ ಸಮಾಜಮುಖಿಯಾಗಿ, ಸಮಾಜ ಭಾಗವಾಗಿ ಸಂಘಟನೆಗಳು ಇರ್ಬೇಕಾಗತ್ತೆ, ಸಂಘಟನೆ ಚಟುವಟಿಕೆಗಳು ಇರ್ಬೇಕಾಗತ್ತೆ. ನಾವು ಸುಮ್ಮನೆ ಕೇವಲ ಬೋರ್ಡ್ಗಳು ಹಾಕೊಂಡಿದ್ದ ಮಾತ್ರಕ್ಕೆ ಏನೂ ಅದರಿಂದ ಪ್ರಯೋಜನ ಆಗೋದಿಲ್ಲ. ಅದು ಕ್ರಿಯಾಶೀಲತೆಯನ್ನು ಹೊಂದಿರಬೇಕಾಗತ್ತೆ. ಆ ಕ್ರಿಯಾಶೀಲ ಹೆಂಗಿರ್ಬೇಕಂದ್ರೆ ಚಟುವಟಿಕೆಗಳ ಮುಖಾಂತರ, ಸಂಘಟನೆಯ ಚಟುವಟಿಕೆಗಳ ಮುಖಾಂತರ ಕ್ರಿಯಾಶೀಲತೆಯನ್ನ ತೋರಿಸ್ಬೇಕಾಗತ್ತೆ. ಇವತ್ತಿನ ದೇಶದ ಸಮಸ್ಯೆಗಳು ಯಾವ್ಯಾವ ಮಟ್ಟಕ್ಕಿದ್ದಾವೆ ಅಂತೇಳಿ ಪ್ರತಿನಿತ್ಯ ನಾವು ನೋಡ್ತೀವಿ. ಎಪ್ಪತ್ತಾರು ವರ್ಷ, ಎಪ್ಪತ್ತೇಳು ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಈಗಲೂ ನಾವು ಸಂಘಟನೆಗಳು ಕಟ್ಟಿರೋದು ಜನತೆ, ಜನರ ಅಭ್ಯುದಯಕ್ಕಾಗಿ. ಹಲವಾರು ರೀತಿಯ ಸಂಘಟನೆಗಳನ್ನು ನೋಡ್ತೀವಿ. ಭಾಷಾವಾರ ಸಂಘಟನೆಗಳು, ಪ್ರಾದೇಶಿಕವಾರ ಸಂಘಟನೆಗಳು, ಪ್ರಾಂತ್ಯವಾರ ಸಂಘಟನೆಗಳು, ಮತ್ತೆ ಜಾತಿವಾರ ಸಂಘಟನೆಗಳು, ಧರ್ಮವಾರ ಸಂಘಟನೆಗಳು. ಇವತ್ತು ದೇಶದಲ್ಲಿ ತಲೆ ಎತ್ತದ ಸಂಘಟನೆ ಕಟ್ಕೊಳ್ಳಿಕ್ಕೆ ನಮ್ಮ ಸಂವಿಧಾನ ನಮಗೆ ಹಕ್ಕನ್ನು ಕೊಟ್ಟಿದೆ.
ನಂತರ ರಾಜ್ಯಾಧ್ಯಕ್ಷ ನಾಗೇನಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ, ಈ ಭಾಗದಲ್ಲಿ ಅತಿ ಹೆಚ್ಚು ಮಹಿಳೆಯರು, ಯುವಕರು ಸಂಘಟನೆ ಸೇರಿದ್ದಾರೆ. ಈ ಸಂಘಟನೆ ನಿಯಮ ಅನುಸಾರವಾಗಿ ನಾವೆಲ್ಲರೂ ಒಂದಾಗಿ ಯಾವುದೇ ಸಮಸ್ಯೆ ಬರಲಿ ಮುಂದೆ ನಿಂತು ಹೋರಾಡೋಣ, ನಮ್ಮ ಸಂಘಟನೆಯನ್ನು ನಾವು ಬಲಪಡಿಸೋಣ ಎಂದರು.
ದೀಕ್ಷೆ ಪಡೆದ ಎಲ್ಲ ಯುವ ಶಕ್ತಿಗೆ ಮತ್ತು ತಾಯಂದಿರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೇಳ್ತೇನೆ. ಯಾಕಂದ್ರೆ ಒಂದು ಬಣ್ಣದ ಶಾಲು ಈ ಕ್ರಾಂತಿ ಶಾಂತಿ ಎರಡೂ ಇದೆ ನಮ್ಮಲ್ಲಿ, ಹಳದಿ ಮತ್ತು ಕೆಂಪು. ಈ ಸಮಾಜದ ಉಳಿವಿಗಾಗಿ, ದೇಶದ ಉಳಿವಿಗಾಗಿ, ನಮ್ಮ ಬದುಕಿನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಬಂಧುಗಳೇ, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭ ಮಾಡಿದ್ವಿ. ನಾನು ಕೂಡ ರಾಜಕಾರಣಿನೇ, ನಾನು mla ಆಗ್ಬೇಕು, ಮಂತ್ರಿ ಆಗ್ಬೇಕು ಕನಸುಗಳನ್ನು ಇಟ್ಕೊಂಡು ಸಮಾಜದಲ್ಲಿ ಬಂದಂತವನು. ನಾನು ನಮ್ಮ ಭಾಷಾ ಹಿಂದೆ congress ಅಲ್ಲಿ ಕಾರ್ಯಕರ್ತರಾಗಿ, ನಾಯಕರಾಗಿ ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಯಾಕೋ ರಾಜಕೀಯ ಬೇಡ ಅನ್ನಿಸ್ತು. ಈ ಸಮಾಜಕ್ಕೆ ಏನಾದ್ರು ಕೊಟ್ಟು ಹೋಗ್ಬೇಕು ಅಂದಾಗ ಯಾರ ಹಕ್ಕಿನಲ್ಲಿ ಹಂಗಿನಲ್ಲಿ ಇರಬಾರ್ದು, ಏನಾದ್ರು ಮಾಡ್ಬೇಕು ಅಂದಾಗ ನನ್ನ ಅನೇಕ ಜನ ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಡಾಕ್ಟರ್ಗಳೆಲ್ಲ ಕುರಿತು ಚರ್ಚೆ ಮಾಡಿದಾಗ ಒಂದು ಸಂಸ್ಥೆ ಪ್ರಾರಂಭ ಮಾಡಿದರು. ನನ್ ಕೆಲವು ಸ್ನೇಹಿತರು ಹೇಳೋದು, ಅಣ್ಣ ನೂರು ಸಂಘಟನೆಗಳಾಗ್ಬಿಟ್ಟಿದೆ, ಅದ್ರಲ್ಲಿ ಇನ್ನೊಂದು ಬೇಕಾ ಅಂತ. ಖಂಡಿತ ಇವತ್ತು ಕನ್ನಡದ ಕೆಲಸಗಳನ್ನ, ದೇಶದ ಕೆಲಸಗಳನ್ನ, ನಾಡಿನ ಕೆಲಸಗಳನ್ನ ಮಾಡ್ಲಿಕ್ಕೆ ಅನೇಕ ಸಂಘಟನೆಗಳು ನಮ್ಮ ನಾಡಲ್ಲಿದ್ದಾವೆ. ಅವರೆಲ್ಲರಿಗೂ ಕೂಡ ನಾನು ತುಂಬಾ ಗೌರವದಿಂದ ಅವ್ರನ್ನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಈ ವಿಭಿನ್ನವಾಗಿ ಸಮಾಜಕ್ಕೆ ಏನಾದ್ರು ಕೊಟ್ಟು ಹೋಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಎರಡು ವಿಚಾರಗಳನ್ನ ಆಯ್ಕೆ ಮಾಡ್ಕೊಂಡು ಬಂದಿಲ್ಲ. ಇವತ್ತು ನಮ್ಮ ಯುವಕರು ಅನೇಕ ಜನ ಇದ್ದಾರೆ. ಮೊದಲನೇದು ಆಯ್ಕೆ ಮಾಡ್ಕೊಂಡಿದ್ದು ತಾಯಿ ತಂದೆ, ಎರಡನೇದು ವಿದ್ಯಾಭ್ಯಾಸ. ಅಂದ್ರೆ ತಾಯಿ ತಂದೆಗಿಂತ ಜಗತ್ತಿನ ಯಾವುದೇ ದೇವರು ದೊಡ್ಡದಲ್ಲ, ಜಗತ್ತಿನ ಯಾವುದೇ ಶಕ್ತಿ ದೊಡ್ಡದಲ್ಲ, ವಿದ್ಯೆಗಿಂತ ದೊಡ್ಡದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಈ ಎರಡನ್ನ ಇಟ್ಕೊಂಡು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಈ ಸಮಾಜಕ್ಕೆ ಏನಾದ್ರು ಕೊಡ್ಬೇಕು ಅಂತೇಳಿ ನಾವು ಪ್ರತಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸಭೆಗಳನ್ನು ಮಾಡೋ ಮುಖಾಂತರ ಹೊರಟಾಗ ನಮ್ಮನ್ನ ಆಳ್ಕೊಂಡು ಏನ್ ಕೆಲಸ ಇಲ್ಲ, ಏನ್ ಇಡೀ ಜನ ಸಮುದಾಯ ಬದಲಾವಣೆ ಮಾಡ್ತಾನ, ತಾಯಿ ತಂದೆಯನ್ನ ಮಾಡ್ಬಿಡ್ತಾನ, ವಿದ್ಯಾಭ್ಯಾಸಕ್ಕೆ ಹುಡುಗರಿಗೆ ಮಾಡ್ತಾರ ಅನ್ನೋ ನಿಟ್ಟಿನಲ್ಲಿ ಕೇವಲ ಮಾತಾಡಿದಂತ ದಿನಗಳು ಕೂಡ ಕಂಡು ಬಂದಿವೆ. ನಾವು ಬಂಧುಗಳು, ಇವತ್ತು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಅನೇಕ ತಾಯಿ ತಂದೆಯರಿಗೆ ನೆರಳಾಗಿ ಒಂದು ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಒಂದು ಆಶ್ರಮ ಮಾಡ್ತಾ ಇದ್ದೀವಿ. ಅದು ಎಲ್ಲರ ಹಿರಿಯರ ಸಹಕಾರದೊಂದಿಗೆ. ಆಶ್ರಮ ಅಂತ ಹೇಳೋದಿಲ್ಲ, ಅಮ್ಮನ ನೆರಳು ಅಂತ ಹೆಸರಿಟ್ಟಿದ್ವಿ ಅದಕ್ಕೆ. ಅದಕ್ಕೆ ಆಶ್ರಮ ಇಲ್ಲ. ನೂರಾರು ತಾಯಿ ತಂದೆಗಳಿಗೆ ನೆರಳು ಕೊಡೋ ಕೆಲಸವನ್ನು ಈಗಾಗಲೇ ಕೆಲಸ ಒಂದು ಅರ್ಧ ಭಾಗ ಆಗಿದೆ. ನಮ್ಮ ದೊಡ್ಡಬಳ್ಳಾಪುರದ ಅಧ್ಯಕ್ಷರ ಒಂದು ನಾಯಕತ್ವದಲ್ಲಿ ಅವರ ತಾಲೂಕಿನಲ್ಲಿ ಎಲ್ಲ ಸಹಕಾರಿಯೊಂದಿಗೆ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಮತ್ತೊಂದು ಕನಸು ಕೂಡ ಇದೆ, ಈ ವರ್ಷ ಕೊನೆಯಲ್ಲಿ ಪ್ರಾರಂಭ ಮಾಡಬೇಕು ಅಂತ. ವಿದ್ಯೆಗಿಂತ ದೊಡ್ಡದಿಲ್ಲ ಅಂತ, ವಿದ್ಯೆಯನ್ನು ಯಾರು ಕಸ್ಕೊಡಕ್ಕಾಗಲ್ಲ. ಆ ಒಂದು ಕಾರಣಕ್ಕೆ ಅನೇಕ ಬಡ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ನಿಲ್ಲಿಸ್ಬಿಟ್ರು. ನಾವು ಕೂಡ ಹಿಂದೆ ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ಊಟಕ್ಕೆ ಹೋರಾಟ ಮಾಡಿದಂತ ದಿನಗಳಲ್ಲಿ ವಿದ್ಯಾಭ್ಯಾಸ ಮಾಡ್ಲಿಕ್ಕಾಗದೆ ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಿಕ್ಷಣ ಶಾಲೆಗಳಲ್ಲಿ ಓದ್ಕೊಂಡು ಬಂದಂತವ್ರು. ಇವತ್ತು ಅಂತ ಒಂದು ವಿದ್ಯಾಭ್ಯಾಸದ ಬಡ ವಿದ್ಯಾರ್ಥಿಗಳು ಮತ್ತು ಏನು ಸಮಾಜಕ್ಕೆ ಒಂದು ಶಕ್ತಿಯಾಗುವಂತ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾ ಸಮುದಾಯವನ್ನ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಅನೇಕ ಹಿರಿಯರ ಆಶೀರ್ವಾದದೊಂದಿಗೆ ಈ ವರ್ಷದ ಕೊನೆಯಲ್ಲಿ ಪ್ರಾರಂಭ ಮಾಡ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀವಿ.